ನಮಸ್ತೆ. ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ, ಜಪತಪಗಳನ್ನು ಮಾಡುವಾಗ ನಮಗೆ concentration ಬರ್ತಾ ಇಲ್ಲ, ಅಥವಾ ನಾವು ಮಾಡ್ತಿರುವಂಥ ಕೆಲಸದಲ್ಲಿ concentration ಬರ್ತಾ ಇಲ್ಲ, ಸ್ಟಡೀಸ್ನಲ್ಲಿ concentration ಇಲ್ಲ, ಆಟದಲ್ಲಿ ಸಹ concentration ಇಲ್ಲ. ಒಂದು ಸ್ವಲ್ಪ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಮತ್ತೆ ಬೇರೆ ಕಡೆ ಡೈವರ್ಟ್ ಆಗ್ತದೆ, ಬೇರೆ ಕಡೆ ಹೋಗ್ತಾರೆ. ಈ ರೀತಿ ಅನುಭವ ನಿಮಗೂ ಆಗ್ತಾ ಇದ್ದರೆ ನೀವು ಯಾವುದೇ ವಿಚಾರದಲ್ಲಿ ತೊಗೋಬೋದು. ನೀವು ಸ್ಟಡಿಗಾದರೆ ತೊಗೊಳ್ಳಿ, ಸ್ಪೋರ್ಟ್ಸಲ್ಲಾದರೆ ತೊಗೊಳ್ಳಿ, ನಿಮ್ಮ ಸ್ಪಿರಿಚುವಲ್ ಪಾತಕ್ಕೆ ತಕ್ಕಂಗೆ ಇರಲಿ, ಅಥವಾ ನಿಮ್ಮ ಕೌಟುಂಬಿಕಕ್ಕೆ ಸಂಬಂಧಪಟ್ಟಂತೆ ನಿಮಗೆ concentration ಪ್ರಾಬ್ಲಮ್ ಬರ್ತಾ ಉಂಟು. ಒಂದು ವಿಷಯದ ಬಗ್ಗೆ ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ವಿಚಾರವನ್ನು ತಿಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಗ್ರಾಸ್ಪ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ವಿಚಾರಗಳಿದ್ದರೆ ಭಾಳಷ್ಟು ಈಸಿ ಆದಂಥ ಒಂದು ಅಂದರೆ trataka yoga. ತ್ರಾಟಕದಲ್ಲಿ ಬಹಳ ರೀತಿ ಇದೆ. ನಾನು ಹೇಳ್ತಾ ಇರುವಂಥದ್ದೊಂದು ಸಿಂಪಲ್ ಆಗಿರುವಂಥ trataka yoga. ಇದನ್ನು ಒಂದು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಆ ತುಪ್ಪದ ದೀಪ ನಿಮ್ಮ ಕಣ್ಣು ನೇರೆಗಳಿಗೆ ಇಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಇರಬೇಕು. ಕಣ್ಣಿನ ಒಂದು ನೇರ ರೇಖೆ ಎಳೆದರೆ ಅದಕ್ಕಿಂತ ಒಂದು ಸ್ವಲ್ಪ ಮೇಲ್ಗಡೆ ಆ ದೀಪ ಕಾಣಿಸ್ಬೇಕು ನಿಮಗೆ. ಆ ರೀತಿ ಒಂದು ತುಪ್ಪದ ದೀಪವನ್ನು ಸೆಟ್ ಮಾಡ್ಕೊಳ್ಳಿ. ಬಹಳಷ್ಟು ಬೆಳಕು ಬೇಡ ರೂಮಲ್ಲಿ, ಡಾರ್ಕ್ ಇದ್ದರೆ ಒಳ್ಳೆಯದು. ಕೆಲವೊಬ್ಬರಿಗೆ ಬಹಳ ಡಾರ್ಕ್ ಹೆದರಿಕೆ ಆಗ್ತದೆ ಅಂದ್ರೆ ಒಂದು ಲೈಟ್, ಭಾಳ ಲೈಟಾಗಿ ಒಳಗಡೆ ಬೆಳಕು ಬರುವಂಥ ಒಂದು ಪ್ಲೇಸನ್ನು ತಗೊಳ್ಳಿ. ಶಾಂತ ಇರಬೇಕು, ಡಿಸ್ಟರ್ಬ್ ಮಾಡುವಂತಿರಬಾರ್ದು. ಆ ರೀತಿ ಒಂದು ಪ್ಲೇಸಲ್ಲಿ ಕುತ್ಕೊಂಡು ನೀವು ಬೇಕಾದರೆ ಆರಾಮಾಗಿ ಕೂತ್ಕೊಳ್ಳಿ. ಬೆನ್ನು ಸರಿಯಾಗಿ ಹೊರಗೆ ಕುಳ್ಳುವಂಥ ವ್ಯವಸ್ಥೆ ಬೇಕಾದ್ರೆ ಮಾಡ್ಕೊಳ್ಳಿ. ಕೂಲಾಗಿ ಆರಾಮಾಗಿ ಒಂದು ಸ್ಟಿಪ್ಪಾಗಿ ಈ ರೀತಿ ಮಾಡ್ಕೊಳ್ತಾ ಆ ರೀತಿಯಲ್ಲ, ಆರಾಮಾಗಿ ಕುತ್ಕೋಬೇಕು. ಬೆನ್ನು ಸ್ಟ್ರೇಟ್ ಇಟ್ಕೊಳ್ಳಿ. ಬೆನ್ನು ಸ್ಟ್ರೇಟ್ ಅಂದ್ಬಿಟ್ರೆ ಒಂದು ಕುಳ್ಳುವಂಥದ್ದಲ್ಲ, ನಾರ್ಮಲ್ಲಾಗಿ ಕೂತ್ಕೊಳ್ಳುವಂಥದ್ದು. ಕೂಲಾಗಿ ರಿಲ್ಯಾಕ್ಸ್ ಆಗಿರಬೇಕು, ಅದು ಇಂಪಾರ್ಟೆಂಟು. ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಆ ದೀಪವನ್ನು ನೀವು ನೋಡ್ತಾ ಹೋಗಬೇಕು. ಸುಮ್ಮನೆ ನೋಡ್ತಾ ಕುಳ್ಳೋದು, ಮತ್ತೇನು ಮಾಡೋದಿಲ್ಲ. ಆದರೆ ಕಣ್ಣು ಬ್ಲಿಂಕ್ ಮಾಡಬಾರ್ದು. ಫಸ್ಟು ಸ್ವಲ್ಪ ಕಷ್ಟ ಆಗ್ತದೆ, ನೀರು ಬರೋಕ್ಕೆ ಜಾಸ್ತಿ, ನೀರು ಬರೋದು ಬೇಗ ಸ್ಟಾರ್ಟ್ ಆಗ್ತವೆ, ಕಣ್ಣು ಮುಚ್ಚೋಣ ಅನಿಸ್ತದೆ. ಅದೇ ಥರ ಪ್ರಾಕ್ಟೀಸ್ ಮಾಡ್ತಾ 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 ಹೋಗಿ, ಮಾಡ್ತಾ ಹೋದಾಗ ನಿಮಗೆ ಭಾಳಷ್ಟು ಹೊತ್ತುಗಳವರೆಗೆ ಆ ರೀತಿ ಕಣ್ಣನ್ನು ಓಪನ್ ಮಾಡಿ ಕೂತ್ಕೊಳ್ಳುವಂಥ ಒಂದು ಸ್ಟೆಬಿಲಿಟಿ ಬರ್ತದೆ. ಅದು ಯಾವ ರೀತಿ ಬರ್ತಾ ಹೋಗುತ್ತೋ ಅದೇ ರೀತಿ ನಿಮ್ಮ concentration ಸಹ ಏಳ್ತಾ ಹೋಗ್ತದೆ. concentration ಏರ್ತಾ ಹೋದ ಹಾಗೆ ನೀವು ಜಪಗಳನ್ನು ಮಾಡ್ಬೋದು, ಕೆಲಸಗಳನ್ನು ಮಾಡ್ಬೋದು, ಸ್ಟಡೀಸ್ಗಳನ್ನು ಮಾಡ್ಬೋದು, ಸ್ಪೋರ್ಟ್ಸ್ಗಳನ್ನು ಮಾಡ್ಬೋದು. ಆ ಥರ ಯಾವುದಾದ್ರೂ ಒಂದು ವಿಚಾರ ಬಂತು ಅಂದರೆ ನೀವು ಅದರಲ್ಲಿರುವಂಥ ಆಳವನ್ನು ತಿಳ್ಕೊಬೋದು, ಅದನ್ನು ಶಾರ್ಟ್ಕಟ್ಟಲ್ಲಿ ಯಾವ ರೀತಿ ಮಾಡ್ಬೋದು, ಅಥವಾ ಅದಕ್ಕೆ ಒಂದು ಉಪಯೋಗ ಉಪಾಯ ಏನು ಅನ್ನುವಂಥದ್ದನ್ನು ಕಂಡುಹಿಡ್ಕೋಬೋದು. ಭಾಳಷ್ಟು ವಿಚಾರಗಳನ್ನು ಖಾಲಿ ಒಂದು ಚಿಕ್ಕ ಯೋಗದಿಂದ ಮಾಡ್ಬೋದು. ಅದೇ trataka yoga. ಈ ತ್ರಾಟಕ ಯೋಗವನ್ನು ಮಾಡೋದ್ರಿಂದ ನಿಮ್ಮ ಎದುರುಗಡೆ ಯಾವುದಾದ್ರೂ ಒಂದು ಸಮಸ್ಯೆಗಳು ಬಂತಂದರೆ ನೀವು ಜಸ್ಟ್ ಅದನ್ನು ಅಬ್ಸರ್ವ್ ಮಾಡೋದು, ಜಸ್ಟ್ ಅಬ್ಸರ್ವ್ ಮಾಡಿ ಕೊಡ್ತಾ ಇದ್ಬಿಟ್ರೆ ನಿಮಗೆ ಆಟೋಮೆಟಿಕ್ಲಿ ಅದರ ಸೊಲ್ಯೂಷನ್ಸ್ ಕಾಣಿಸೋಕೆ ಸ್ಟಾರ್ಟ್ ಆಗ್ತದೆ. ಇಷ್ಟು ಒಂದು ಪವರ್ಫುಲ್ ಆಗಿರುವಂಥದ್ದು. ಆದರೆ ಮಾಡುವಾಗ ನೀವು ನೀಟಾಗಿ ಮಾಡಬೇಕಷ್ಟೆ, ನಂಬಿಕೆ ಇರಬೇಕು ಮೇನಾಗಿ. ಇದು ನೀವು ಮಾಡ್ತಾ ಹೋದಾಗ ನಿಮ್ಮ ಎರಡು ಮೈಂಡ್, ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಅಲೈನ್ಮೆಂಟಿಗೆ ಬರುತ್ತೆ. ಆ ಎರಡು ಮೈಂಡ್ ಅಲೈನ್ಮೆಂಟಿಗೆ ಬರೋದ್ರಿಂದ ನಿಮ್ಮ ಮೈಂಡ್ ಮುಂಚಿನಕ್ಕಿಂತ ಫಾಸ್ಟಾಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಫಾಸ್ಟಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಈಸಿ ಆಗುತ್ತೆ, ಗ್ರಾಸ್ಪ್ ಬೇಗ ಮಾಡುತ್ತೆ. ಈ ರೀತಿದೆಲ್ಲ ಉಪಯೋಗಗಳು ನಿಮಗೆ ಖಾಲಿ ಒಂದು ತ್ರಾಟಕ ಯೋಗದಿಂದ ಬರ್ತವೆ. ಇದನ್ನು ಆದಷ್ಟು ಮಕ್ಕಳಿಗೆ ಮಾಡಿಸೋಕೆ ಸ್ಟಾರ್ಟ್ ಮಾಡಿ, ನೀವು ಸಹ ಮಾಡಿ. ದಿವಸದಲ್ಲಿ ನಿಮಗೆ ಎಷ್ಟೊತ್ತಾಗ್ತದೋ ಅಷ್ಟು ಸ್ಟಾರ್ಟ್ ಮಾಡ್ತಾ ಬನ್ನಿ. ಒಂದು 5 ನಿಮಿಷ 10 ನಿಮಿಷದವರೆಗೆ ಮಾಡಿ. ಅದಾದ ನಂತರ ನಿಮಗೆ ಅಲ್ಲಿ ಕೆಲವೊಂದು ಅನುಭವಗಳಾಗ್ಬೋದು. ಅಂದರೆ ಕೆಲವೊಬ್ಬರಿಗೆ ದೀಪವನ್ನು ನೋಡ್ತಾ ಇರ್ತೀರಿ, ಅದರ ನಂತರ ಅದರ ಸುತ್ತಲೂ ಬೇರೆ ಬೇರೆ ಕಲರಿನ ಒಂದು ವೈಬ್ರೇಷನ್ ಕಾಣ್ಬೋದು, ಫ್ರೀಕ್ವೆನ್ಸಿ ಕಾಣ್ಬೋದು, ಕೆಲವೊಂದು ಆಕಾರ ಕಾಣ್ಬೋದು, ಏನು ರೀತಿಯೂ ಕಾಣ್ಬೋದು. ಬಟ್ ಅದನ್ನೆಲ್ಲ ಯಾವುದೇ ರೀತಿಯೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ಕಾನ್ಸಂಟ್ರೇಷನ್ ಖಾಲಿ ಆ ದೀಪದ ಮೇಲೆ ಇರಲಿ ಅಷ್ಟೇ. ಅದನ್ನ ನೋಡ್ತಾ ನೋಡ್ತಾ ಕೊಳ್ಳೋದು ನಿಮ್ಮ ಹತ್ರ ಎಷ್ಟೊತ್ತಾಗ್ತದೋ ಅಷ್ಟು ಮಾಡಿ. ಅದರ ನಂತರ ನಿಮಗೆ ಕೆಲವೊಂದು ಸೆನ್ಸಸ್ ವರ್ಕ್ ಹೋಗುವಂಥ ಚಾನ್ಸಸ್ ಕೆಲವರಿಗೆ ಆಗ್ತವೆ, ಕೆಲವೊಂದು ಸೆನ್ಸಸ್ ವರ್ಕ್ ಆಗ್ತವೆ. ಭಾಳಷ್ಟು ಉಪಯೋಗಗಳು ಈ ಚಿಕ್ಕ ಒಂದು ತ್ರಾಟಕ ಯೋಗದಿಂದ ಆಗ್ತವೆ. ಇದಿಷ್ಟು ತ್ರಾಟಕ ಯೋಗದಲ್ಲಿ ಬಗ್ಗೆ ಒಂದು ಚಿಕ್ಕ ವಿವರಣೆಯಾಗಿತ್ತು. ಯಾರಿಗಾದ್ರೂ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಇದನ್ನು ಅವರಿಗೆ ಸಜೆಸ್ಟ್ ಮಾಡಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೇನೆ. ನಮಸ್ಕಾರ.